ಲಿಂಗದಹಳ್ಳಿ ಸಹಕಾರ ಸಂಘಕ್ಕೆ 9.13 ಲಕ್ಷ ರೂಪಾಯಿ ಲಾಭ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಲಿಂಗದಹಳ್ಳಿ ಸೇವಾ ಸಹಕಾರ ಬ್ಯಾಂಕ್ 49 ವರ್ಷಗಳನ್ನು ಪೂರೈಸಿ ಮುಂದಿನ ವರ್ಷ ಸುವರ್ಣ ಮಹೋತ್ಸವಕ್ಕೆ ಸಜ್ಜಾಗಿದೆ. ವಾರ್ಷಿಕ ಮಹಾಸಭೆಯಲ್ಲಿ ಅಧ್ಯಕ್ಷ ಎಲ್ವಿ ಓಂಕಾರಪ್ಪ ಮಾತನಾಡಿ, ರೈತರು ಷೇರುದಾರರಾಗಿ ಸದಸ್ಯತ್ವ ಪಡೆಯಬೇಕೆಂದು, ಸಾಲ ಪಡೆದವರು ಸಕಾಲದಲ್ಲಿ ಮರುಪಾವತಿ ಮಾಡಬೇಕೆಂದು ಕರೆ ನೀಡಿದ್ದಾರೆ. ಸಂಘವು ಬೆಳೆ ಸಾಲ, ವಾಹನ ಸಾಲ, ರಸಗೊಬ್ಬರ ಪಡಿತರ ವಿತರಣೆ ಸೇರಿದಂತೆ ವಿವಿಧ ಸೇವೆಗಳನ್ನು ನೀಡ್ತಾ ಇದ್ದು, ಮುಂದಿನ ದಿನಗಳಲ್ಲಿ ರೈತರು ಸೂಪರ್ ಬಜಾರ್ ಸ್ಥಾಪನೆಗೆ ಯೋಜನೆ ಹೂಡಿದೆ. ಸಭೆಯಲ್ಲಿ 8 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡಲಾಯಿತು. ಕಾರ್ಯನಿರ್ವಾಹಕ ಅಧಿಕಾರಿ ಜಿಎನ್ ಚಂದ್ರಶೇಖರ್ ಮಾತನಾಡಿ, ಆರ್ಥಿಕವಾಗಿ ಸದೃಢ ಸದಸ್ಯರು ಠೇವಣಿ ಇಡುವ ಮೂಲಕ ಸಂಘದ ಬೆಳವಣಿಗೆಗೆ ಕೈಜೋಡಿಸಬೇಕೆಂದು ಸಲಹೆಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷೆ ಲಕ್ಷ್ಮೀದೇವಿ, ನಿರ್ದೇಶಕರಾದ Anil Kumar, MK Chandrappa, L Bharath, Manjunath, Mallikarjun, P Lokeshappa, NS Vasantha Shekharappa, LS Suresh, S Venkatesh ಸೇರಿದಂತೆ ಸಿಬ್ಬಂದಿ ಸದಸ್ಯರು SJ Shruti, LK Prakash Kumar, LS Satish, V Divya, M Ashwini, Ramesh Naik ಹಾಗೂ ಸಂಘದ ಸರ್ವ ಸದಸ್ಯರು ಹಾಜರಿದ್ದರು. Bureau report Pradeep HB, Tarikere.
ಮಂಡಳಿಯ ಎಲ್ಲ ಸದಸ್ಯರ ಪರವಾಗಿ ಮತ್ತೊಮ್ಮೆ ನಿಮ್ಮನ್ನ ಸ್ವಾಗತವನ್ನು ಬಯಸ್ತಾ, ಬಂಧುಗಳೇ, ಸಂಘ ಪ್ರಾರಂಭವಾಗಿ 40 ವಸಂತಗಳನ್ನು ಕಳೆದಿದೆ, 49 ವಸಂತಗಳನ್ನು ಕಳೆದಿದೆ. ಈ ಒಂದು 49 ಸುದೀರ್ಘ ಅವಧಿಯಲ್ಲಿ ತಮ್ಮೆಲ್ಲರ ನಿರಂತರವಾಗಿ ತಮ್ಮೆಲ್ಲರ ಸೇವೆಯನ್ನು ತಮ್ಮೆಲ್ಲರ ಸಹಕಾರದಿಂದ ಇವತ್ತು ಆರ್ಥಿಕವಾಗಿ ಸದೃಢವಾಗಿ ಬೆಳೆದು ನಿಂತಿದೆ. ಬಂಧುಗಳೇ, 1976ರಲ್ಲಿ ಪ್ರಾರಂಭವಾದಂತಹ ಈ ಸಂಘ ಮುಂದಿನ ವರ್ಷ 2026ಕ್ಕೆ 50 ವಸಂತಗಳನ್ನು ಪೂರೈಸ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಇದೊಂದು ವಜ್ರ ಮಹೋತ್ಸವವನ್ನ ಆಚರಿಸಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಬಂಧುಗಳೇ, ಮುಂದಿನ ದಿನಗಳಲ್ಲೂ ಸಹ ಸಂಘದ ಏಳಿಗೆ ಮತ್ತು ಸರ್ವತೋಮುಖ ಅಭಿವೃದ್ಧಿಗೆ ತಾವು ಇದೇ ರೀತಿ ಸಹಕಾರ ಸಂಘಗಳ ಸಹಕಾರವನ್ನು ನಿಮ್ಮಿಂದ ಬಯಸ್ತಾ, ಬಂಧುಗಳೇ, 2024-25ರಲ್ಲಿ ಸಂಘ 9.14 ಲಕ್ಷ ನಿವ್ವಳ ಲಾಭವನ್ನು ಗಳಿಸಿ ಆರ್ಥಿಕವಾಗಿ ಈ ವರ್ಗದ ಸ್ಥಿತಿಯಲ್ಲಿದೆ ಅಂತ ತಿಳಿಸಲಿಕ್ಕೆ ಈ ಸಂದರ್ಭದಲ್ಲಿ ನನಗೆ ಸಂತೋಷವಾಗ್ತಾ ಇದೆ. ಹಾಗೆ ಆಗಲೇ ನಾನು ಪ್ರಸ್ತಾಪ ಮಾಡಿದೆ, ಏನ್ ಕರ್ನಾಟಕ ರಾಜ್ಯ ಸರ್ಕಾರ ಕೃಷಿಕರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಪ್ರತಿ ವರ್ಷ ಸಹ ನವೀಕರಿಸುವಂತ ಸಾಲವನ್ನು ಕೊಡ್ತಾ ಇದೆ. ಕಳೆದ ಅವಧಿಯಲ್ಲಿ ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರ ಗರಿಷ್ಠ 3 ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ನೀಡ್ತಾ ಇತ್ತು. ಪ್ರಸ್ತುತ ಆಡಳಿತ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ಹಣಕಾಸು ಸಚಿವರಾಗಿದ್ದರಿಂದ ಮೊನ್ನೆ ಮಂಡಿಸಿದಂತಹ ಬಜೆಟ್ನಲ್ಲಿ ಗರಿಷ್ಠ ಕೃಷಿಕರಿಗೆ 5 ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಕೊಡಬೇಕು ಅಂತೇಳಿ ಅವರು ಮಂಡನೆ ಮಾಡಿದ್ದಾರೆ. ಹಾಗಾಗಿ ನಾನು ಆಗ್ಲೇ ಅವರಿಗೆ ಕೃತಜ್ಞತೆಗಳನ್ನ ಎಲ್ಲ ಸದಸ್ಯರ ಪರವಾಗಿ ಅರ್ಪಿಸಿದ್ದೀನಿ. ಈ ಒಂದು ಯೋಜನೆ ಆದಷ್ಟು ಬೇಗ ನಮ್ಮ.